ಎಸ್‌ಸಿ ಎಸ್‌ಟಿ ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಅಸ್ತು, ಕನಕಗಿರಿಯಲ್ಲಿ ಸಂಭ್ರಮಾಚರಣೆ. ಕನಕಗಿರಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮಾದಿಗ ಮಾತಂಗ ಸೇವಾ ಸಮಿತಿ ವತಿಯಿಂದ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಸುಪ್ರೀಂ ಕೋರ್ಟ್ನಲ್ಲಿ ಒಳ ಮೀಸಲಾತಿಗೆ ಹಸಿರು ನಿಶಾನೆ ತೋರಿದೆ ಎಂದು ಸಂಭ್ರಮಾಚರಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಜನಸಂಖ್ಯಾ ಅನುಗುಣವಾಗಿ ಎಸ್ಸಿ ಮತ್ತು ಎಸ್ಟಿ ವರ್ಗಗಳಿಗೆ ಒಳ ಮೀಸಲಾತಿ ನೀಡಲು ಉಪವರ್ಗೀಕರಣಕ್ಕೆ ಕಾನೂನುಬದ್ಧ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ ಐತಿಹಾಸಿಕ ತೀರ್ಪು ನೀಡಿದೆ. ಸುಮಾರು ಮೂವತ್ತು ವರ್ಷಗಳ ಕಾಲ ಕರ್ನಾಟಕದಲ್ಲಿ ಜನಸಂಖ್ಯಾ ಆಧಾರಿತವಾಗಿ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಬಸವೇಶ್ವರ ಐಕ್ಯವಾದ ಸ್ಥಳವಾದ ಕೂಡಲ ಸಂಗಮದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೆ ಪಾದಯಾತ್ರೆ ಮುಖಾಂತರ ಮಾದಿಗ ಮತ್ತು ದಲಿತರೇತರ ಸಂಘಟನೆಗಳ ಹಲವಾರು ಹೋರಾಟಗಾರರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿತ್ತು ಎಂದು ಕಂಟಿ ಮ್ಯಾಗಡಿ ಮಾತನಾಡಿದರು. ಇನ್ನು ಇದೇ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಮಾದಿಗೇತರ ಸಂಘಟನೆಗಳು ಮತ್ತು ದಲಿತರೇತರ ಸಂಘಟನೆಗಳ ಮುಖಾಂತರ ಎಂಟರಿಂದ ಹತ್ತು ಲಕ್ಷ ಜನಸಂಖ್ಯೆ ಸೇರಿರುವ ಮೂಲಕ ಒಳ ಮೀಸಲಾತಿಗೆ ಒಕ್ಕೊರಲಿನಿಂದ ಒತ್ತಾಯಿಸಲಾಗಿದ್ದು ಎಂದು ನಿಂಗಪ್ಪ ತಿಳಿಸಿದರು. ಈ ಬೃಹತ್ ಹೋರಾಟದಲ್ಲಿ ಹತ್ತಕ್ಕೂ ಜನರು ಸಾವಿಗೀಡಾಗಿದ್ದರು ಎಂದು ವೆಂಕಟೇಶ್ ಅವರು ಮಾತನಾಡಿದರು. ಅಲ್ಲದೆ ಈ ಹೋರಾಟಕ್ಕೆ ಸುಮಾರು ದಲಿತ ಸಂಘಟನೆಗಳು ಬಾರುಕೋಲು ಚಳುವಳಿ, ರೈಲು ರೋಕೋ ಚಳುವಳಿ, ರಸ್ತೆ ತಡೆ, ಅರೆಬೆತ್ತಲೆ ಹೋರಾಟ, ರಕ್ತಪತ್ರ ಚಳುವಳಿ ಸೇರಿದಂತೆ ನಾನಾ ವಿಭಿನ್ನ ಹೋರಾಟಗಳ ಫಲವಾಗಿ ಇಂದು ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ನ ಏಳು ನ್ಯಾಯಾಧೀಶರ ಪೀಠದ ಸಿಜೆಐ ಚಂದ್ರಚೂಡ್ ನೇತೃತ್ವದ ಸಂವಿಧಾನಿಕ ಪೀಠವು ಈ ಐತಿಹಾಸಿಕ ಹಾಗೂ ಮಹತ್ವದ ತೀರ್ಪು ನೀಡಿದೆ ಎಂದು ಆದೇಶಿಸಿದೆ. ಈ ವೇಳೆ ನಿಂಗಪ್ಪ, ಹನುಮಂತ ಬಸರಿಗಿಡದ್, ಪಮಣ್ಣ ಅಳಗಿನೂರ್, ಕಂಟಿ ಮ್ಯಾಗಡೆ, ಉಮೇಶ್ ಮ್ಯಾಗಡೆ, ವೆಂಕಟೇಶ್ ಶಶಿ ಕೋರಿ, ಸಣ್ಣದುರ್ಗಪ್ಪ ಮತ್ತು ಇನ್ನು ಇತರ ದಲಿತ ಸಂಘರ್ಷಣಾ ಸಮಿತಿಯ ಪ್ರಮುಖರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಮಾದಿಗ ಸಂಘಟನೆಗಳು, ದಲಿತ ದಲಿತ ಪರ ಸಂಘಟನೆಗಳ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟಿನಿಂದ ಐತಿಹಾಸಿಕ ತೀರ್ಪು ಇವತ್ತಿಗೆ ನಮಗೆ ಬಂದಿದೆ. ಒಳ ಮೀಸಲಾತಿ ಹೋರಾಟ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಸತತವಾಗಿ ಮಾದಿಗರೇತರ ಸಂಘಟನೆಗಳು ಹಾಗೂ ದಲಿತ ಪರ ಸಂಘಟನೆಗಳ ಮುಖಾಂತರ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಂತಾಗಿದೆ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ಹಲವಾರು ದಲಿತ ಮುಖಂಡರು ಹಾಗೂ ಮಾದಿಗರೇತರ ಮುಖಂಡರುಗಳು ಸಾವನ್ನಪ್ಪಿದ್ದಾರೆ. ಹಾಗೂ ಈ ಹೋರಾಟಕ್ಕೆ ಸುಮಾರು ಮೂವತ್ತು ವರ್ಷಗಳಿಂದ ಹಲವಾರು ರಾಜಕೀಯಗಳ ಮುಖಾಂತರ ಹಾಗೂ ದಲಿತರ ಮುಖಂಡರ ಮುಖಂಡರ ಮುಖಾಂತರ ಪಾದಯಾತ್ರೆ ಆಗ್ಬೋದು, ಬಾರ್ಕೋಲ್ ಚಳವಳಿ ಆಗಿರ್ಬೋದು, ರಸ್ತೆ ರೋಕ ಆಗಿರ್ಬೋದು ಹಾಗೂ ರಕ್ತ ಚಳವಳಿ ಆಗಿರ್ಬೋದು, ಅನೇಕ ರೀತಿಯಿಂದ ಇದರಲ್ಲಿ ದಲಿತ ಮುಖಂಡರು ಪಾಲ್ಗೊಂಡು ಅನೇಕ ದಲಿತರು ಇದರಲ್ಲಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಇವತ್ತು ಈ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ಬೆಂಬಲವಾಗಿ ಸನ್ಮಾನ್ಯ ಶ್ರೀ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾದಿಗ ದಂಡೋರ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗವರ ನೇತೃತ್ವದಲ್ಲಿ ಆಂಧ್ರದಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರನ್ನು ಒಂದು ಮಾತು ಕೊಡ್ತಾರೆ. ಈ ಒಳ ಮೀಸಲಾತಿಗಾಗಿ ನಾವು ಪಣ ತೊಟ್ಟು ಈ ಮಾದಿಗ ಮೀಸಲಾತಿಗಾಗಿ ನಾವು ಯಾವಾಗಲೇ ಹಗಲಿರುಳು ಶ್ರಮಿಸಿ ನಿಮಗೆ ಹೋರಾಟಕ್ಕೆ ಜಯ ತಂದು ಕೊಡ್ತೀವಿ ಅಂತ ಮಾತು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಹಾಗೂ ಈ ಸಂಘಟನೆಗಳಿಗೆ ಹಾಗೂ ಮಂದಕೃಷ್ಣ ಮಾದಿಗೆ ಅವರಿಗೆ ಎಲ್ಲರಿಗೂ ಕೂಡ ನಮ್ಮ ಸಮಾಜದ ವತಿಯಿಂದ ಹಾಗೂ ದಲಿತ ಪರ ಸಂಘಟನೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಮೂವತ್ತು ವರ್ಷಗಳ ಸತತವಾಗಿ ಈ ಹೋರಾಟಕ್ಕೆ ಪ್ರಾಣವನ್ನು ಮುಡುಪಾಗಿಟ್ಟು ಹೋರಾಟಕ್ಕೆ ಎಲ್ಲರೂ ಸಹಕಾರ ನೀಡಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ಹಾಗೂ ಈ ಒಳ ಮೀಸಲಾತಿ ವರ್ಗೀಕರಣವನ್ನು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಆ ಸರ್ಕಾರ ನೇತೃತ್ವದಲ್ಲಿ ಇವತ್ತು ನಮಗೆ ಒಳ ಮೀಸಲಾತಿ ಸಿಕ್ಕು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸಿ ಜೆ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಇವತ್ತು ನಮಗೆ ಒಳ ಮೀಸಲಾತಿ ನೀಡಕ್ಕೆ ತೀರ್ಪು ಕೊಟ್ಟಂತ ಎಲ್ಲರಿಗೂ ಸುಖ ಅಭಿನಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕರ್ನಾಟಕ ಮತ್ತು ಭಾರತ ದೇಶವಾಸಿಗಳಿಗೆ, ಎಸ್ ಸಿ ಎಸ್ ಟಿ ದೇಶವಾಸಿಗಳಿಗೆ ಮೊದಲೇ ಶುಭಾಶಯಗಳು ತಿಳಿಸ್ತೀವಿ. ಆ, ಇವತ್ತು ಕರ್ನಾಟಕ ಸುಪ್ರೀಂ ಕೋರ್ಟ್ನಲ್ಲಿ ಏಳು ಸದಸ್ಯರ ಏಳು ಸದಸ್ಯರ ನ್ಯಾಯಪೀಠ ಆಗಿರ್ತಕ್ಕಂಥ ನೇತೃತ್ವದ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಸುಮಾರು ಆರು ಜನಗಳು ಆರು ಜನ ಇವತ್ತು ಒಳ ಮೀಸ್- ಮೀಸಲಾತಿಗೆ ಒಪ್ಪಿಗೆ ನೀಡಿದ ಅಸ್ತು ಅಸ್ತು ನೀಡಿದ್ದಾರೆ. ಹಾಗಾಗಿ ಈ ಒಳ ಮೀಸಲಾತಿ ಏನು ಅನ್ನೋದಿದೆಯಲ್ಲ, ಇದು ರಾಷ್ಟ್ರೀಯವಾಗಿ ವ್ಯಾಪಿಸಿ ಇವತ್ತು ಕ- ಭಾರತ ದೇಶದ ಸುಮಾರು ನಾಲ್ಕು ರಾಜ್ಯಗಳಲ್ಲಿ ಇವತ್ತು ಅದು ಜಾರಿಯಾಗಿ ಅಸ್ತು ಅಸ್ತನ್ನು ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ಪಂಜಾಬ್ ಮತ್ತು ಹರಿಯಾಣ ಈ ಇತರ ದೇ- ರಾಜ್ಯಗಳಲ್ಲಿ ಅಸ್ಪೃಶ್ಯ ಸಮಾಜಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿದ್ದಾರೆ. ಇದು ಇವತ್ತು ನಿನ್ನೆದಲ್ಲ, ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ಇದು ಸತತವಾಗಿ ಹೋರಾಟ. ಇದಕ್ಕೆ ರಕ್ತ ಕ್ರಾಂತಿ ಆಗಿದೆ, ರಕ್ತಗಳು ಚೆಲ್ಲಿದವೆ, ಪ್ರಾಣಗಳ ಬಲಿದಾನ ಆಗಿದೆ. ಎರಡ್ ಸಾವಿರದ ಹದಿನಾರು ಹದಿನೇಳು ಕರ್ನಾಟಕದಲ್ಲಿ ಕೂಡಲ ಸಂಗಮದಿಂದ ಹುಬ್ಬಳ್ಳಿವರೆಗೆ ಆ ಪ- ಪಾದಯಾತ್ರೆ ಮುಖಾಂತರ, ಬಾರ್ಕೋಲ್ ಚಳವಳಿ ಮುಖಾಂತರ, ಆಮೇಲೆ ಇವತ್ತು ಅಲ್ಲಿ ಶಕ್ತಿ ಪ್ರದರ್ಶನ ಅಂತ ಸಿದ್ದರಾಮಯ್ಯ ಸರ್ಕಾರ, ಅವಾಗಿನ ಸಿದ್ದರಾ ಎರಡ್ ಸಾವಿರದ ಹದಿನೆಂಟರ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅವತ್ತು ಶಕ್ತಿ ಪ್ರದರ್ಶನ ಮಾಡ್ತು. ಶಕ್ತಿ ಪ್ರದರ್ಶನ ಮಾಡಿದಾಗ ಅವಾಗಿನ ಸಂದರ್ಭದಲ್ಲಿ ಸುಮಾರು ನಮ್ಮ ಸಮಾಜದ ಆ, ಏಳೆಂಟು ಮಂದಿ ಆಕ್ಸಿಡೆಂಟ್ ರೂಪದಲ್ಲಿ ತೀರ್ಕೊಂಡ್ರು. ಅವರು ಅವರಿಗೆ ಅವರಿಗೆ ಈ ಸಹ ಈ ಸಂದರ್ಭದಲ್ಲಿ ನಾವು ಆ, ಅಭಿನಂದನೆಗಳು ತಿಳಿಸ್ತೀವಿ. ಹಾಗಾಗಿ ಇದು ನಿನ್ನೆ ನಿನ್ನೆ ಮೊನ್ನೆ ಅದು ಹೋರಾಟ ಅಲ್ಲ, ಇದು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಅವರ ಸತತ ಪ್ರಯತ್ನದಿಂದ ಹಾಗೂ ವಿವಿಧ ಸಂಘ ಸಂಘ ಸಂಘಟನಾ ಆ, ಇಚ್ಛಾಶಕ್ತಿಯಿಂದ ಇವತ್ತು ನಮಗೆ ಗೆಲುವಾಗಿದೆ. ಒಳ ಮೀಸಲಾತಿ, ಈ ಒಳ ಮೀಸಲಾತಿ ಜಾರಿಯಾಗಿರೋದಷ್ಟಲ್ಲದೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇರ್ತಕ್ಕಂಥ ಬ- ಬೊಮ್ಮಾಯಿ ಸಾಹೇಬರು, ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬರು ಇದನ್ನು ಶಿಫಾರಸು ಮಾಡಿದರು. ಅದೇ ಸಂದರ್ಭದಲ್ಲಿ ಮೊನ್ನೆ ಆ, ಆಂಧ್ರ ಪ್ರದೇಶ ಆ, ಸಾರ್ವಜನಿಕರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಸಹ ಈ ನಮ್ಮ ಹೋರಾಟಕ್ಕೆ ಸಹಮತಪಡಿಸಿ ಒಳ ಮೀಸಲಾತಿ ನಿಮ್ಗೆ ಕೊಟ್ಟೆ ಕೊಡಿಸ್ತೀನಿ, ಎಷ್ಟೇ ಎಷ್ಟೇ ಒಳ ಮೀಸಲಾತಿ ನಿಮ್ಗೆ ಕೊಟ್ಟೆ ಕೊಡಿಸ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಇವತ್ತು ನಮಗೆ ಜಯವಾಗಿದೆ. ಇದನ್ನ ಈಗಿರ್ತಕ್ಕಂಥ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದನ್ನ ಈಗ ಜಾರಿಗೆ ತರಬೇಕಾಗಿದೆ. ಜಾರಿಗೆ ತಂದು ಶಿಕ್ಷಣ ಮತ್ತು ಇನ್ನಿತರ ನಮಗೆ ಶಿಕ್ಷಣ ಮತ್ತು ಇನ್ನಿತರ ವಿವಿಧ ಮೂಲಭೂತ ಸೌಕರ್ಯಗಳಿಗೆ ಅನುಕೂಲ ಆಗಲಿ. ಕರ್ನಾಟಕ ಸರ್ಕಾರ ಇದಕ್ಕೆ ಬಹಳ ಒತ್ತು ಕೊಟ್ಟಿದ್ದು ಆದಷ್ಟು ಬೇಗ ಜಾರಿಗೆ ತರಲಿ ಅಂತ ಹೇಳ್ತಾ, ಈ ಪರವಾಗಿ ಕನಕಗಿರಿ ತಾಲೂಕು ಮತ್ತು ಎಲ್ಲರ ಪರವಾಗಿ ಇವತ್ತು ಕರ್ನಾಟಕದ ರಾಜ್ಯದ ಎಲ್ಲಾ ಒಳ ಮೀಸಲಿ ಮೀಸಲಾತಿ ಹೋರಾಟ ಒಕ್ಕೂಟ ಸಮಿತಿಗಳಿಗೆ, ಎಲ್ಲಾ ಸಮಾಜದವರಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಮೂವತ್ತಾರು ಪಂಗಡಗಳಿಗೆ ಅಭಿನಂದನೆಗಳು ತಿಳಿಸ್ತು ತಿಳಿಸಲ ತಿಳಿಸ್ತು.